ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my channel. ಎಲ್ಲರಿಗೂ ಬೆಳಕಿನ ಹಬ್ಬ ದೀಪಾವಳಿಯ ಶುಭಾಶಯಗಳು. ದೀಪಾವಳಿ ಅಂದ್ರೇ ಎಲ್ಲದಕ್ಕೂ ವಿಶೇಷ. ಮುಖ್ಯವಾಗಿ ಪಟಾಕಿಗಳು, ಜೊತೆಗೆ ಹೊಸ ಬಟ್ಟೆ, ರುಚಿ ರುಚಿಯಾದ ಊಟ, ಸಾಲು ಸಾಲು ದೀಪಗಳು, ಹೀಗೆ ಎಲ್ಲ ಸಂಭ್ರಮಗಳ ಪ್ರತೀಕ ಈ ದೀಪಾವಳಿ. ಲೋಕಕಂಟಕನಾದ ನರಕಾಸುರನನ್ನು ಕೊಂದು ಶ್ರೀಕೃಷ್ಣ ಪರಮಾತ್ಮ ಲೋಕಕ್ಕೆಲ್ಲ ಸುಖ ಶಾಂತಿಯನ್ನು ದಯಪಾಲಿಸಿದ ದಿನ. ಶ್ರೀರಾಮ ವನವಾಸ ಮುಗಿಸಿ ಅಯೋಧ್ಯೆಗೆ ಮರಳಿ ಬಂದ ದಿನ. ಹಾಗೆಯೇ ಸುಖ ಸಂಪತ್ತಿನ ಅಧಿದೇವತೆ ಮಹಾಲಕ್ಷ್ಮಿಯನ್ನು ವಿಶೇಷವಾಗಿ ಪೂಜಿಸೋ ದಿನ. ದೀಪಾವಳಿಯ ಅಮಾವಾಸ್ಯೆ ದಿನ ವಿಶೇಷವಾಗಿ ಧನಲಕ್ಷ್ಮಿಯನ್ನು ಪೂಜೆ ಮಾಡೋದ್ರಿಂದ ದಟ್ಟ ದಾರಿದ್ರ್ಯಗಳು ದೂರವಾಗಿ ಮನೆಯಲ್ಲಿ ಸಂತೋಷ, ನೆಮ್ಮದಿ, ಶಾಂತಿ, ಸಮೃದ್ಧಿ, ಸಹಬಾಳ್ವೆ ನೆಲೆಯಾಗುತ್ತೆ. ಮಹಾಲಕ್ಷ್ಮಿ ಅಭಿವೃದ್ಧಿಯ ಸಂಕೇತ, ಮಹಾಲಕ್ಷ್ಮಿ ಸಂಪತ್ತಿನ ಸಂಕೇತ, ಮಹಾಲಕ್ಷ್ಮಿ ಸುಮಂಗಲಿಯ ಸಂಕೇತ, ಮಹಾಲಕ್ಷ್ಮಿ ಸಂತೋಷದ ಸಂಕೇತ, ಮಹಾಲಕ್ಷ್ಮಿ ಧೈರ್ಯದ ಸಂಕೇತ, ಮಹಾಲಕ್ಷ್ಮಿ ವಿಜಯದ ಸಂಕೇತ, ಮಹಾಲಕ್ಷ್ಮಿ ವೈಭವದ ಸಂಕೇತ, ಮಹಾಲಕ್ಷ್ಮಿ ಧನ ಧಾನ್ಯದ ಸಂಕೇತ, ಮಹಾಲಕ್ಷ್ಮಿ ಸಕಲ ಸೌಭಾಗ್ಯಗಳ ಸಂಕೇತ. ಲೋಕದೊಡೆಯ ಮಹಾವಿಷ್ಣುವಿನ ಪ್ರಿಯ ಸತಿಯಾದ ಜಗಜ್ಜನನಿ ಮಹಾಲಕ್ಷ್ಮಿಯನ್ನು ಪೂಜಿಸೋದೇ ನಮ್ಮ ಸೌಭಾಗ್ಯ. ಮಹಾಲಕ್ಷ್ಮಿ ಅಲಂಕಾರ ಪ್ರಿಯೆ. ಮಹಾವಿಷ್ಣುವಿನ ವಕ್ಷಸ್ಥಲ ನಿವಾಸಿಯಾದ ಮಹಾಲಕ್ಷ್ಮಿಯನ್ನು ವಿಧ ವಿಧವಾದ ಹೂಗಳಿಂದ, ವಸ್ತ್ರಗಳಿಂದ, ಎಲೆಗಳಿಂದ, ಆಭರಣಗಳಿಂದ ಅಲಂಕಾರ ಮಾಡಿ ಶ್ರದ್ಧಾ ಭಕ್ತಿಯಿಂದ ಪೂಜಿಸೋದ್ರಿಂದ ನಿಮ್ಮ ಸಕಲ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ.
ಇನ್ನು ಹಬ್ಬಕ್ಕೆ ಹೋಳಿಗೆ ಮಾಡದೆ ದೀಪಾವಳಿ ಮಾಡೋದು ಹೇಗೆ ಅಲ್ವಾ? ಹಬ್ಬದ ದಿನ ಮನೆಯಲ್ಲಿ ಹೋಳಿಗೆ ಊಟ ಮಾಡೋದ್ರಿಂದ ಹಬ್ಬದ ಖುಷಿ ದುಪ್ಪಟ್ಟಾಗುತ್ತೆ. ದೀಪಾವಳಿ ಅಂದ್ರೇ ಸಿಹಿಗಳ ಹಬ್ಬ. ನಾನಾ ಬಗೆಯ ರುಚಿ ರುಚಿಯಾದ ತಿಂಡಿ ತಿನಿಸುಗಳನ್ನು ನಮ್ಮವರೊಂದಿಗೆ ಹಂಚಿ ತಿನ್ನೋದ್ರಿಂದ ಮನೆಯಲ್ಲಿ ಸಂತೋಷ ಹೆಚ್ಚಾಗುತ್ತೆ. ಬಿಸಿ ಬಿಸಿಯಾದ ಬೇಳೆ ಹೋಳಿಗೆ ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ಆಹಾ, ಎಷ್ಟು ಚಂದ ಅಲ್ವಾ? ಹಬ್ಬದ ದಿನ ಗೋಮಾತೆಯನ್ನು ಪೂಜಿಸಿ ಅಕ್ಕಿ ಬೆಲ್ಲವನ್ನು ಅರ್ಪಿಸಿ ಆಶೀರ್ವಾದ ಪಡೆಯೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಕಷ್ಟಗಳೆಂಬ ಕತ್ತಲು ನಮ್ಮ ಮನೆ ಮನಗಳಲ್ಲಿ ಆವರಿಸಿದಾಗ ನಾವು ಭಕ್ತಿಯಿಂದ ನಮ್ಮ ನಂಬಿಕೆಯ ದೀಪವನ್ನು ಹಚ್ಚುವುದರಿಂದ ಮನೆ ಬೆಳಕಾದಂತೆ ನಮ್ಮ ಜೀವನವೂ ಕೂಡ ಬೆಳಕಾಗುತ್ತೆ. ಕಾರ್ತಿಕ ಮಾಸದಲ್ಲಿ ದೇವರ ಆರಾಧನೆ ಮಾಡೋದಲ್ಲದೆ ಮನೆಯ ಅಂಗಳದಲ್ಲಿ ನಾವು ಹಚ್ಚೋ ದೀಪ ಮನೆಯನ್ನು ಅಭಿವೃದ್ಧಿ ಮಾಡುತ್ತೆ. ಮುಸ್ಸಂಜೆ ಮನೆಯ ಹೊಸ್ತಿಲಿನಲ್ಲಿ ರಂಗೋಲಿ ಇಟ್ಟು ದೀಪ ಬೆಳಗಿ ಪೂಜೆ ಮಾಡೋದ್ರಿಂದ ನಮ್ಮೆಲ್ಲರ ಕಷ್ಟಗಳು ದೂರವಾಗಿ ಒಳ್ಳೆಯ ದಿನಗಳು ಪ್ರಾರಂಭವಾಗುತ್ತೆ.
ವಾಮನ ರೂಪದಲ್ಲಿ ಬಂದ ಮಹಾವಿಷ್ಣುವಿಗೆ ದಾನ ನೀಡಲು ಹೋಗಿ ಪಾತಾಳ ಸೇರಿದ ಬಲಿಚಕ್ರವರ್ತಿಯ ನೆನಪಿಗಾಗಿ ಸಾಲು ಸಾಲು ದೀಪಗಳನ್ನು ಹಚ್ಚುವ ಹಬ್ಬವೇ ದೀಪಾವಳಿ ಹಬ್ಬ. ಪಾತಾಳ ಲೋಕ ಸೇರಿದ ಬಲೀಂದ್ರನನ್ನು ವರ್ಷಕ್ಕೆ ಒಂದು ದಿನ ಭೂಮಿಗೆ ಕರೆಯುವ ಹಬ್ಬವನ್ನು ಬಲಿಪಾಡ್ಯಮಿ ಎನ್ನುತ್ತಾರೆ. ಬಲಿಪಾಡ್ಯಮಿಯಂದು ಗೋಧೂಳಿ ಸಮಯದಲ್ಲಿ ಮನೆಯ ಹೊಸ್ತಿಲಿಗೆ ಯಾವುದೇ ದುಷ್ಟಶಕ್ತಿಗಳು ಪ್ರವೇಶಿಸದಂತೆ ಬಲೀಂದ್ರನಿಗೆ ಪೂಜೆ ಮಾಡುವುದು ಬಲಿಪಾಡ್ಯಮಿಯ ವಿಶೇಷ. ಪ್ರತಿಯೊಂದು ಹಬ್ಬಗಳು ಕೂಡ ನಮಗೆ ಹೊಸದೊಂದು ಪಾಠವನ್ನು ಕಲಿಸಲಿಕ್ಕೆ ಅಂತಾನೆ ಬರುತ್ತೆ. ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ಹಿಂದೆ ಸರಿಯದೆ ಹೊಸ ಭರವಸೆಗಳೊಂದಿಗೆ, ಹೊಸ ಹೊಸ ಪ್ರಯತ್ನಗಳೊಂದಿಗೆ ಅಭಿವೃದ್ಧಿಯ ಹಾದಿಯಲ್ಲಿ ಸಾಗ್ತಾ ಇರೋಣ. ಕೆಟ್ಟ ವಿಚಾರಗಳನ್ನೆಲ್ಲ ಮರೆತು ಒಳ್ಳೆಯ ದಾರಿಯಲ್ಲಿ ಮುಂದೆ ಮುಂದೆ ನಡೆಯೋಣ. ಬೆಳಕಿನ ಹಬ್ಬ ದೀಪಾವಳಿಯು ನಿಮ್ಮ ಜೀವನದಲ್ಲಿ ಹೊಸ ಬೆಳಕನ್ನು ತರಲಿ, ಸುಖ, ಶಾಂತಿ, ಸಮೃದ್ಧಿಯನ್ನು ತರಲಿ ಎಂದು ಹಾರೈಸುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.